ಗರ್ಭಾವಸ್ಥೆಯಲ್ಲಿ ಮಹಿಳೆಯರು ತಮ್ಮ ದೇಹ ಮತ್ತು ಆರೋಗ್ಯದ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಬೇಕು ಎಂದು ವೈದ್ಯರು ಯಾವಾಗಲೂ ಹೇಳುತ್ತಾರೆ. ಏಕೆಂದರೆ ಈ ಸಮಯದಲ್ಲಿ ತಾಯಿಯ ದೇಹವು ತಾಯಿಗೆ ಮಾತ್ರ ಸೇರಿದ್ದಲ್ಲ, ಮಗುವು ತಾಯಿಯ ದೇಹದಿಂದ ಪೋಷಕಾಂಶಗಳನ್ನು ಸಹ ಪಡೆಯುತ್ತದೆ. ಮಕ್ಕಳು ಜನಿಸಿದಾಗ ಅವರು ತಾಯಿಯಿಂದ ಪಡೆಯುವ ಪೌಷ್ಟಿಕಾಂಶದಂತೆಯೇ ಇರುತ್ತಾರೆ. ಆದರೆ ಹೆಚ್ಚಿನ ಸಮಯದಲ್ಲಿ ಮಕ್ಕಳು ಜನ್ಮಜಾತ ಕಾಯಿಲೆಗಳಿಗೆ ಒಳಗಾಗುತ್ತಾರೆ. ಇದೀಗ ಫಿಲಿಪೈನ್ಸ್ನಲ್ಲಿ ವಿಚಿತ್ರ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಸದ್ಯ ಈ ಪ್ರಕರಣ ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ವೈರಲ್ ಆಗುತ್ತಿರುವ ಈ ಪ್ರಕರಣವು ಫಿಲಿಪೈನ್ಸ್ನ ಅಪಯಾವೊಗೆ ಸಂಬಂಧಿಸಿದೆ. ಇಲ್ಲಿ ವಾಸಿಸುವ ಅಲ್ಮಾ ಅವರ ಮಗ ಜೆರೆನ್ ಗಮೊಂಗನ್ ವಿಚಿತ್ರ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಈ ರೋಗದ ಹೆಸರು ಹೈಪರ್ಟ್ರೈಕೋಸಿಸ್. ಇದು ದೇಹದ ಮೇಲೆ ಕೂದಲು ಬೆಳೆಯುವ ರೋಗವಾಗಿದೆ. ಆದರೆ ಮಹಿಳೆ ತನ್ನ ಮಗುವನ್ನು ನೋಡಿದಾಗ ಅವಳು ವಿಚಿತ್ರ ವಾದಗಳನ್ನು ಮಾಡಿದಳು. ವಾಸ್ತವವಾಗಿ ಇದು ತನ್ನ ಮಗುವಿಗೆ ಸಂಭವಿಸುತ್ತಿದೆ ಎಂದು ಮಹಿಳೆ ಭಾವಿಸಲಿಲ್ಲ. ತಾನು ಗರ್ಭಿಣಿಯಾಗಿದ್ದಾಗ ಬೆಕ್ಕನ್ನು ತಿಂದಿದ್ದೇನೆ ಎಂದು ಅವಳು ವರದಿಯಲ್ಲಿ ತಿಳಿಸಿದ್ದಾಳೆ. ವರದಿಯ ಪ್ರಕಾರ ಮಹಿಳೆ ತನ್ನ ಮಗುವನ್ನು ಜನನದ ನಂತರ ನೋಡಿದಾಗ ಅವಳು ಸಂಪೂರ್ಣವಾಗಿ ಮೂಢನಂಬಿಕೆಗಳಿಂದ ತುಂಬಿದ್ದಳು. ಗರ್ಭಾವಸ್ಥೆಯಲ್ಲಿ ಬೆಕ್ಕು ತಿನ್ನುವುದರಿಂದ ಮಗು ಶಾಪಗ್ರಸ್ತವಾಗಿದೆ ಎಂದು ಅವಳು ಹೇಳಲು ಪ್ರಾರಂಭಿಸಿದಳು. ವಾಸ್ತವವಾಗಿ ಮಹಿಳೆ ವಾಸಿಸುವ ಸ್ಥಳದಲ್ಲಿ ಬೆಕ್ಕುಗಳಿಂದ ವಿಶೇಷ ಖಾದ್ಯವನ್ನು ತಯಾರಿಸಲಾಗುತ್ತದೆ. ತಾನು ಗರ್ಭಿಣಿಯಾಗಿದ್ದಾಗ ಕಾಡು ಬೆಕ್ಕುಗಳನ್ನು ತಿನ್ನುವ ಬಲವಾದ ಬಯಕೆಯನ್ನು ಹೊಂದಿದ್ದೆ ಮತ್ತು ಅವುಗಳನ್ನು ತಿನ್ನುತ್ತಿದ್ದೆ ಎಂದು ಮಹಿಳೆ ಹೇಳುತ್ತಾರೆ. ಎಲ್ಮಾ ಮಾತ್ರವಲ್ಲ, ಅವಳ ಇಡೀ ಹಳ್ಳಿಯೂ ಇದನ್ನೇ ಹೇಳುತ್ತದೆ. ಆದರೆ ಅವಳು ತನ್ನ ಮಗುವನ್ನು ವೈದ್ಯರ ಬಳಿಗೆ ಕರೆದೊಯ್ದಾಗ ಅವರು ಅಲ್ಮಾಗೆ ರೋಗದ ಬಗ್ಗೆ ಹೇಳಿದನು. ಈ ರೋಗದಿಂದ ಬಳಲುತ್ತಿರುವ ತಲೆಯ ಹೊರತಾಗಿ ಮುಖ, ಬೆನ್ನು, ಕೈಗಳು, ಎದೆ ಮತ್ತು ದೇಹದ ಇತರ ಭಾಗಗಳಲ್ಲಿ ಕೂದಲು ಬೆಳೆಯುತ್ತದೆ ಎಂದು ಹೇಳಲಾಗುತ್ತದೆ. ಇದು ಬಹಳ ಅಪರೂಪದ ಕಾಯಿಲೆ. ಈ ರೋಗದಿಂದಾಗಿ ಮಗುವು ವಿಶ್ವದ ಅತ್ಯಂತ ಕೂದಲುಳ್ಳ ಮಗುವಾಗಲಿದೆ. ಇತ್ತೀಚಿನ ದಿನಗಳಲ್ಲಿ ಯಾರು ಯಾವ ವಿಚಾರಕ್ಕೆ ಟ್ರೋಲ್ ಆಗುತ್ತಾರೆ ಎಂಬುದನ್ನು ಊಹಿಸಲು ಸಾಧ್ಯವಿಲ್ಲ. ಇದಕ್ಕೆ ಸಾಕ್ಷಿ ಉತ್ತರ ಪ್ರದೇಶದ ಪ್ರಾಚಿ ನಿಗಮ್. ಪ್ರಾಚಿ 10ನೇ ತರಗತಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನ ಗಳಿಸಿದ ಪ್ರತಿಭಾವಂತ ಹುಡುಗಿ. 98.5 ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದರು. ಆದರೆ ಆಕೆ ತನ್ನ ಸಾಧನೆಗಿಂತ ಟ್ರೋಲ್ ಮೂಲಕವೇ ಹೆಚ್ಚು ಸುದ್ದಿಯಾದರು. ಅದಕ್ಕೆ ಕಾರಣ ಆಕೆಯ ಮುಖದ ಮೇಲೆ ಗಡ್ಡ ಮೀಸೆಯಂತೆ ಕೂದಲು ಬೆಳೆದಿರುವುದು. ಈ ಕಾರಣದಿಂದ ಆ ಹುಡುಗಿಯ ಫೋಟೋ ವೈರಲ್ ಆಗಿ ಆಕೆ ಮಾಡಿರುವ ಸಾಧನೆ ಕೂಡ ಟ್ರೋಲ್ನಲ್ಲಿ ಮುಚ್ಚಿ ಹೋಗುವಂತಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಆಕೆಯ ಫೋಟೋ ಆಕೆಯ ಸಾಧನೆಯನ್ನು ಜನ ಗುರುತಿಸಿದೆ, ಮುಖದ ಮೇಲಿನ ಕೂದಲು ಗುರುತಿಸುವಂತೆ ಮಾಡಿದೆ. ಹೆಣ್ಣು ಮಕ್ಕಳಿಗೆ ಮುಖದ ಮೇಲೆ ಗಡ್ಡ ಮೀಸೆಯಂತೆ ಕೂದಲು ಹುಟ್ಟಲು ಪ್ರಮುಖ ಕಾರಣ ಹಾರ್ಮೋನ್ ವ್ಯತ್ಯಯ.
ಹಾರ್ಮೋನ್ ವ್ಯತ್ಯಯ ಉಂಟಾಗಲು ಕಾರಣಗಳು ಹಲವು. ನಮ್ಮ ಜೀವನಕ್ರಮ, ಆಹಾರ ಪದ್ಧತಿ, ಆನುವಂಶಿಕ ಕಾರಣಗಳು ಸೇರಿದಂತೆ ಹಲವು ಅಂಶಗಳು ಹೆಣ್ಣು ಮಕ್ಕಳಿಗೆ ಹಾರ್ಮೋನ್ ವ್ಯತ್ಯಯಕ್ಕೆ ಕಾರಣವಾಗುತ್ತದೆ. ಹೆಣ್ಣು ಮಕ್ಕಳಲ್ಲಿ ಪ್ರಮುಖವಾಗಿ progesterone, oestrogen, cortisol, thyroid, testosterone ಹಾರ್ಮೋನ್ಗಳಲ್ಲಿ ವ್ಯತ್ಯಯ ಉಂಟಾಗುತ್ತದೆ. ಅಂಡಾಶಯದಲ್ಲಿ ಪುರುಷ ಹಾರ್ಮೋನ್ ಎಂದೇ ಕರೆಸಿಕೊಳ್ಳುವ ಆಂಡ್ರೋಜನ್ ಹಾರ್ಮೋನ್ ಉತ್ಪತ್ತಿಯ ಪ್ರಮಾಣ ಏರಿಕೆಯಾದರೆ ಮುಖದ ಮೇಲೆ ಬೇಡದ ಕೂದಲುಗಳು ಬೆಳೆಯಲು ಆರಂಭವಾಗುತ್ತದೆ. ಹಾರ್ಮೋನ್ ವ್ಯತ್ಯಯದಿಂದ ಹೆಣ್ಣು ಮಕ್ಕಳಿಗೆ ಪಿಸಿಒಡಿ, ಥೈರಾಯಿಡ್, ಪಿಸಿಒಎಸ್ನಂತಹ ಸಮಸ್ಯೆಗಳು ಎದುರಾಗಬಹುದು. ಈ ಎಲ್ಲಾ ಸಮಸ್ಯೆಗಳು ಹೆಣ್ಣು ಮಕ್ಕಳ ದೇಹದಲ್ಲಿ ಬೇಡದ ಕೂದಲು ಬೆಳೆಯುವಂತೆ ಮಾಡುತ್ತದೆ. ಹಾರ್ಮೋನ್ ವ್ಯತ್ಯಯದಿಂದ ಹೆಣ್ಣು ಮಕ್ಕಳು ದೈಹಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಪಿಸಿಒಡಿ, ಥೈರಾಯಿಡ್ನಂತಹ ಸಮಸ್ಯೆಗಳು ಎದುರಾದಾಗ ಮುಟ್ಟಿನ ತೊಂದರೆ, ದೇಹ ತೂಕ ಹೆಚ್ಚಳವಾಗುವುದು, ಮಾನಸಿಕ ಕಿರಿಕಿರಿ, ಮುಖ ಸೇರಿದಂತೆ ದೇಹದ ಭಾಗಗಳಲ್ಲಿ ಬೇಡದ ಕೂದಲು ಬೆಳೆಯುವುದು, ಒತ್ತಡ ಹೆಚ್ಚುವುದು, ಕಿರಿಕಿರಿ ಇಂತಹ ಸಮಸ್ಯೆಗಳು ಎದುರಾಗುತ್ತವೆ. ಜೊತೆಗೆ ಸಾಮಾಜಿಕವಾಗಿ ಅವರು ಟೀಕೆ, ಟ್ರೋಲ್ಗಳನ್ನು ಕೂಡ ಎದುರಿಸಬೇಕಾಗಬಹುದು. ಮುಖದ ಮೇಲಿನ ಬೇಡದ ಕೂದಲು ಹಾಗೂ ತೂಕ ಹೆಚ್ಚಳದ ಕಾರಣದಿಂದ ಎಲ್ಲಿಗೂ ಹೋಗದೆ ನಾಲ್ಕು ಗೋಡೆಗಳ ಮಧ್ಯೆ ಸಮಯ ಕಳೆಯುವವರು ಇದ್ದಾರೆ. ಹಲವರಿಗೆ ಈ ದೈಹಿಕ ಸಮಸ್ಯೆ ಮಾನಸಿಕ ಸಮಸ್ಯೆಯಾಗುವ ಸಂಭವವೂ ಹೆಚ್ಚು. ಇಂತಹ ಸಂದರ್ಭದಲ್ಲಿ ಪೋಷಕರು ಹಾಗೂ ಆತ್ಮೀಯರು ಹೆಣ್ಣುಮಕ್ಕಳಿಗೆ ಬೆಂಬಲ ಸೂಚಿಸಬೇಕು. ಪಿಸಿಒಡಿ ಸಮಸ್ಯೆಯಿಂದ ಬಳಲುತ್ತಿರುವ ಹೆಣ್ಣುಮಕ್ಕಳಲ್ಲಿ ಮುಖದ ಮೇಲೆ ಗಡ್ಡ ಮೀಸೆಯಂತೆ ಕೂದಲು ಮೂಡುವುದು ಸಹಜ. ಪಿಸಿಒಡಿ ಸಮಸ್ಯೆ ಕಾಣಿಸಲು ಪ್ರಮುಖ ಕಾರಣ ಜೀವನಶೈಲಿ ಹಾಗೂ ಆಹಾರ ಕ್ರಮ. ಇದರೊಂದಿಗೆ ಕೆಲವು ಮಕ್ಕಳಿಗೆ ಅನುವಂಶಿಕ ಕಾರಣಗಳಿಂದಲೂ ಪಿಸಿಒಡಿ ಸಮಸ್ಯೆ ಎದುರಾಗಬಹುದು. ಭಾರತದಲ್ಲಿ ಹಲವು ಹೆಣ್ಣು ಮಕ್ಕಳು ಪಿಸಿಒಡಿ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಹಲವರು ಇದಕ್ಕೆ ಸೂಕ್ತ ಚಿಕಿತ್ಸೆ ಪಡೆಯುತ್ತಿಲ್ಲ. ಪೋಷಕರಿಗೆ ಈ ಬಗ್ಗೆ ಅರಿವು ಕೂಡ ಕಡಿಮೆ ಇದ್ದು ಸೂಕ್ತ ಚಿಕಿತ್ಸೆ ನೀಡುವಲ್ಲಿ ವಿಫಲರಾಗುತ್ತಿದ್ದಾರೆ. ಇದರಿಂದ ಸಮಸ್ಯೆ ಇನ್ನಷ್ಟು ಹೆಚ್ಚುತ್ತಿದೆ. ಹೆಣ್ಣು ಮಕ್ಕಳಲ್ಲಿ ಉಂಟಾಗುವ ಹಾರ್ಮೋನ್ ವ್ಯತ್ಯಯಕ್ಕೆ ಆಹಾರ ಕ್ರಮ, ಜೀವನಶೈಲಿಯಲ್ಲಿ ಬದಲಾವಣೆ ಮಾಡಿಕೊಳ್ಳುವುದು, ವ್ಯಾಯಾಮ ಮಾಡುವುದು, ಪ್ರತಿದಿನ ವಾಕಿಂಗ್ ಮಾಡುವುದು ಇಂತಹ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಪರಿಹಾರ ಕಂಡುಕೊಳ್ಳಬಹುದು. ಸಮಸ್ಯೆ ತೀವ್ರವಾದರೆ ತಜ್ಞ ವೈದ್ಯರನ್ನು ಸಂಪರ್ಕಿಸಬಹುದು. ಈ ಸಮಸ್ಯೆಗಳಿಗೆ ಆರಂಭಿಕ ಹಂತದಲ್ಲೇ ಚಿಕಿತ್ಸೆ ಪಡೆದರೆ ಬೇಗನೆ ಪರಿಹಾರ ಕಂಡುಕೊಳ್ಳಬಹುದು. ಪ್ರತಿಯೊಬ್ಬರೂ ಮುಖದ ಮೇಲಿನ ಅನಗತ್ಯ ಕೂದಲನ್ನು ತೆಗೆದುಹಾಕಲು ಬಯಸುತ್ತಾರೆ. ಆದರೆ ಕೆಲವರಿಗೆ ಇದು ಖ್ಯಾತಿಗೆ ಕಾರಣವಾಗಿದೆ ಎಂದರೆ ನೀವು ನಂಬುತ್ತೀರಾ? ಹೌದು, ಮೆಕ್ಸಿಕೋದ ಕುಟುಂಬವೊಂದು ಇತ್ತೀಚೆಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ಒಂದು ಕುಟುಂಬಕ್ಕೆ ದೇಹದ ಮೇಲೆ ಅತಿ ಹೆಚ್ಚು ರೋಮಗಳನ್ನು ಹೊಂದಿರುವ ಕುಟುಂಬದ ಸ್ಥಾನಮಾನವನ್ನು ನೀಡಿದೆ. Victor Larry Gomez, Gabriel Danny Ramos Gomez, Luisa Lilia de Lira Aceves ಮತ್ತು ಜೀಸಸ್ ಮ್ಯಾನುಯೆಲ್ ಫಜಾರ್ಡೋ ಆಸಿವೆಸ್ ಇವರೆಲ್ಲರೂ ಒಂದೇ ಕುಟುಂಬದ ವೃಕ್ಷದ ಭಾಗವಾಗಿದ್ದು ಅವರ ಹೆಸರುಗಳನ್ನು ಈ ದಾಖಲೆ ಪುಸ್ತಕದಲ್ಲಿ ಸೇರಿಸಲಾಗಿದೆ. ತೋಳದಂತೆ ಕಾಣುವ ಅವರ ಮುಖದಲ್ಲಿ ಲೆಕ್ಕವಿಲ್ಲದಷ್ಟು ರೋಮಗಳಿವೆ. ಅಷ್ಟಕ್ಕೂ ಮುಖದ ಮೇಲೆ ಕೂದಲು ಏಕೆ ಬರುತ್ತಿದೆ?
ವಿಕ್ಟರ್ ಗೊಮೆಜ್ ಅವರ ಕುಟುಂಬದ ಒಟ್ಟು ನಾಲ್ಕು ಸದಸ್ಯರು ಕಾಂಜೆನಿಟಲ್ ಜನರಲೈಸ್ಡ್ ಹೈಪರ್ಟ್ರಿಕೋಸಿಸ್ ಎಂಬ ಅತ್ಯಂತ ಅಪರೂಪದ ಆನುವಂಶಿಕ ಸ್ಥಿತಿಯಿಂದ ಬಳಲುತ್ತಿದ್ದಾರೆ. ಸಂಕ್ಷಿಪ್ತ ರೂಪದಲ್ಲಿ ಅದನ್ನು ಸಿಇಎಚ್ ಎಂದು ಕೂಡ ಕರೆಯುತ್ತಾರೆ. ಈ ಕುಟುಂಬದಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಅವರ ಮುಖ ಮತ್ತು ಮುಂಡದಲ್ಲಿ ಸಾಮಾನ್ಯಕ್ಕಿಂತ ಹೆಚ್ಚು ಕೂದಲು ಬೆಳೆದಿವೆ. 2009ರ ವರದಿಯ ಪ್ರಕಾರ ಕೇವಲ 100ಕ್ಕಿಂತ ಕಡಿಮೆ ಇಂತಹ ಪ್ರಕರಣಗಳು ವರದಿಯಾಗಿವೆ. ಹೈಪರ್ಟ್ರಿಕೋಸಿಸ್ ಜನನದ ಸಮಯದಲ್ಲಿ ಗೋಚರಿಸಬಹುದು ಅಥವಾ ಕಾಲಾನಂತರದಲ್ಲಿ ಬೆಳವಣಿಗೆಯಾಗಬಹುದು. ಕ್ಷಯ ಅನ್ನು ಅರ್ಥಮಾಡಿಕೊಳ್ಳಲು ಗೊಮೆಜ್ ಕುಟುಂಬವು ವಿಜ್ಞಾನಿಗಳಿಗೆ ಸಾಕಷ್ಟು ಸಹಾಯ ಮಾಡಿದೆ. ಈ ಅಪರೂಪದ ಸ್ಥಿತಿಗೆ ಯಾವ ಜೀನ್ ಕಾರಣವಾಗಿದೆ ಎಂದು ವಿಜ್ಞಾನಿಗಳು ವಿಶ್ಲೇಷಿಸಿದ್ದಾರೆ. ಈ ಸ್ಥಿತಿಯು ಎಕ್ಸ್ ಕ್ರೋಮೋಸೋಮ್ಗೆ ಸಂಬಂಧಿಸಿದೆ ಎಂದು ಸಂಶೋಧನೆ ಬಹಿರಂಗಪಡಿಸಿದೆ. ಅಂದರೆ ಪೋಷಕರಿಂದ ಈ ಸ್ಥಿತಿ ಅವರ ಮಕ್ಕಳಿಗೆ ವರ್ಗಾವಣೆಯಾಗಬಹುದು. ಗೊಮೆಜ್ ಕುಟುಂಬದಲ್ಲಿ ಪುರುಷರ ಕೂದಲು ತುಂಬಾ ಗಟ್ಟಿಯಾಗಿರುತ್ತದೆ ಮತ್ತು ಅವರ ದೇಹದ ಭಾಗಗಳ 98%ವನ್ನು ಆವರಿಸುತ್ತದೆ. ಆದರೆ ಮಹಿಳೆಯರ ಕೂದಲು ಸ್ವಲ್ಪ ಮೃದುವಾಗಿರುತ್ತದೆ. 1941ರಲ್ಲಿ ಅಮೆರಿಕನ್ ಚಲನಚಿತ್ರವೊಂದು ಬಿಡುಗಡೆಯಾಗಿತ್ತು. ಅದರ ಹೆಸರು the wolf man. ಇದರಿಂದ ಸ್ಫೂರ್ತಿ ಪಡೆದ ಜನರು ವಿಕ್ಟರ್ ಗೊಮೆಜ್ ಅವರನ್ನು ವುಲ್ಫ್ ಮ್ಯಾನ್ ಎಂದು ಕರೆಯಲಾರಂಭಿಸಿದ್ದಾರೆ. ಇದರಿಂದ ಸಾಕಷ್ಟು ಖ್ಯಾತಿ ಗಳಿಸಿದ್ದರೂ ಅವರ ಬದುಕು ಸುಗಮವಾಗಿಲ್ಲ. ಜನರು ಅವರ ಕೂದಲನ್ನು ನೋಡಿ ಕೀಟಲೆ ಮಾಡುತ್ತಿದ್ದರು. ಆದರೆ ವಿಕ್ಟರ್ ತನ್ನ ಈ ಜೀವನದ ಸತ್ಯವನ್ನು ಒಪ್ಪಿಕೊಂಡಿದ್ದಾರೆ ಮತ್ತು ಅವರ ತಮ್ಮ ಈ ಲುಕ್ ಅನ್ನು ಪ್ರೀತಿಸಲು ಪ್ರಾರಂಭಿಸಿದ್ದಾರೆ. ಪ್ರತಿಯೊಬ್ಬರೂ ಮುಖದ.